ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತಮುಚ್ಯತೆ. ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತಚೇತಸೆ ಯಸ್ಯ ಪ್ರಸಾದಾದ್ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು, ಅಶೇಷ ಸನ್ಮಂಗಲಾನಿ ಭವಂತು. ಶ್ರೀಮನ್ಮಹಾಭಾರತದ ವನಪರ್ವದಲ್ಲಿ ತೀರ್ಥಯಾತ್ರೆಗಾಗಿ ಪಾಂಡವರು ಹೊರಟಿದ್ದಾರೆ. ತೀರ್ಥಯಾತ್ರಾ ಪರ್ವ ನಡೀತಾ ಇದೆ. ಈಗ ಶ್ರಾದ್ದದ ಪ್ರಸಂಗದಲ್ಲಿ ಶ್ರೀಮನ್ಮಹಾಭಾರತ, ನಂತರ ಭಾಗವತ, ನಂತರ ರಾಮಾಯಣಾದಿ ಗ್ರಂಥಗಳನ್ನು ಕೇಳಬೇಕು ಎನ್ನುವ, ಹೇಳಿಸಬೇಕು, ಕೇಳಬೇಕು ಎನ್ನುವ ವಿಶೇಷ ಸಂಪ್ರದಾಯವಿದೆ. ಯಾಕೆ ಅಂದರೆ ಪಿತೃಗಳ ಉದ್ಧಾರ ಕೇವಲ ಕರ್ಮಗಳಿಂದ ಮಾತ್ರವಲ್ಲ, ವಿಶಿಷ್ಟವಾದ ಜ್ಞಾನ ಹಾಗೂ ಪುಣ್ಯಗಳಿಂದಲೂ ಆಗತ್ತೆ. ಆ ನಿಟ್ಟಿನೊಳಗೆ ಶ್ರೀಮನ್ಮಹಾಭಾರತ ಸರ್ವೋತ್ತಮವಾದ ಗ್ರಂಥ. ಭಾಗವತ ಹೇಳಿಸುವುದು ಸಂಪ್ರದಾಯವಿದೆ, ಭಾಗವತಕ್ಕಿಂತಲೂ ಉತ್ತಮವಾದದ್ದು ಮಹಾಭಾರತ. ಹಾಗಾಗಿ ಮಹಾಭಾರತವನ್ನು ಶ್ರಾದ್ದದ ಪ್ರಸಂಗದಲ್ಲಿ ಪಿತೃಗಳ ಉದ್ಧಾರಕ್ಕಾಗಿ, ಆ ಪಿತೃಗಳ ಅನುಗ್ರಹವಾಗುವಕ್ಕಾಗಿ ನೂರಾರು ಕಥೆಗಳು ಶ್ರೀಮನ್ ಮಹಾಭಾರತದಲ್ಲಿ ಬಂದಿದೆ. ಆದ್ದರಿಂದಾಗಿ ಮಹಾಭಾರತಗಳನ್ನು ಹೇಳಿಸುವುದು ನಮ್ಮಲ್ಲಿ ಸಂಪ್ರದಾಯವಿದೆ. ಆ ನಿಟ್ಟಿನೊಳಗೆ ಈ ಪಿತೃಪಕ್ಷದೊಳಗೆ ನಾವೆಲ್ಲ ಪಿತೃಗಳ ಆರಾಧನೆಯನ್ನು ವಿಶೇಷ ರೀತಿಯಿಂದ ಮಾಡ್ತೇವೆ. ಶ್ರಾದ್ದಾದಿ ಕರ್ಮಗಳನ್ನು ಮಾಡುವುದು ಇದ್ದೇ ಇದೆ. ಆ ಕರ್ಮಗಳ ಜೊತೆ ಜೊತೆಗೆ ಶ್ರೀಮನ್ ಮಹಾಭಾರತದ ಶ್ರವಣ, ಶ್ರೀಮನ್ ಮಹಾಭಾರತದ ಪಠಣ ಇವುಗಳನ್ನು ಮಾಡುವುದರಿಂದ ಪಿತೃಗಳಿಗೆ ತುಂಬ ಸಂತೋಷವಾಗತ್ತೆ. ಪಿತೃಗಳು ಎಷ್ಟು ಸಂತೋಷ ಪಡ್ತಾರೆ ಅಷ್ಟು ನಮ್ಮ ಮೇಲೆ ಹರಿಸ್ತಾರೆ, ಅನುಗ್ರಹವನ್ನು ಮಾಡ್ತಾರೆ. ಆ ನಿಟ್ಟಿನೊಳಗೆ ಶ್ರೀಮನ್ ಮಹಾಭಾರತವನ್ನು ಹೇಳಿಸುವುದು, ಕೇಳುವುದು ನಮ್ಮ ರೂಢಿಯಲ್ಲಿ ಬಂದಿದೆ. ಈಗ ಪ್ರಕೃತವಾಗಿ ಭಗೀರಥನ ವಿಶಿಷ್ಟವಾದ ಪ್ರಯತ್ನದಿಂದ ಭಾಗೀರಥಿ ಗಂಗೆ ಬರ್ತಾ ಇದ್ದಾಳೆ. ಗಂಗೆ ಬರ್ತಾ ಇದ್ದಾಳೆ ಭೂಮಿಗೆ. ಇದರರ್ಥ ಯಾಕೆ ಬಂದಳು ಗಂಗೆ ಅಂತಂದ್ರೆ ಪಿತೃಗಳನ್ನು ಉದ್ಧಾರ ಮಾಡೋದಕ್ಕಾಗಿಯೇ ಗಂಗೆ ಬಂದಿದ್ದಾಳೆ. ಗಂಗೆ ಬರ್ತಾ ಇದ್ದಾಳೆ ಅಂದ ಮೇಲೆ ಎಷ್ಟು ಪಿತೃಗಳಿಗೆ ಮಂಗಳವನ್ನು ಮಾಡುವುದಕ್ಕೆ ಮಹಾಭಾರತ ಎಷ್ಟು ಉತ್ತಮವಾದ ಗ್ರಂಥ ಎನ್ನುವುದನ್ನು ಈ ಪ್ರಸಂಗದೊಳಗೆ ನಮಗೆ ತಿಳಿದು ಬರ್ತದೆ. ಭಗೀರಥ ಮಹಾರಾಜ ಸಾವಿರಾರು ವರ್ಷ ತಪಸ್ಸು ಮಾಡಿ ಭಾಗೀರಥಿಯನ್ನು ಒಲಿಸಿಕೊಂಡ. ಗಂಗೆ ತ್ರಿಪಥಗಾಮಿನಿ, ಭೂಹು ಭುವಃ ಸ್ವಃ ಮೂರು ಲೋಕಗಳಲ್ಲಿ ಇರುವಂಥವಳು. ಈ ಗಂಗೆ ಮೊದಲಿಗೆ ಎಲ್ಲಿಂದ ಬಂದಳು ಅಂತಂದ್ರೆ ಬ್ರಹ್ಮಾಂಡದ ಹೊರಗೆ ಇರುವಂಥವಳು ಗಂಗೆ. ಯಾವಾಗ ತ್ರಿವಿಕ್ರಮ ರೂಪಿಯಾದ ಭಗವಂತ ಬ್ರಹ್ಮಾಂಡವನ್ನು ತನ್ನ ಬಟ್ಟೆನ ಸ್ಪರ್ಶದಿಂದ ಸೀಳಿದ, ಆಗ ಬಂದ ಗಂಗೆ ಕೇವಲ ದೇವಲೋಕದಲ್ಲಿ ಮಾತ್ರ ವಾಸವಾಗಿ ಇದ್ದಳು. ಆ ದೇವಲೋಕದಲ್ಲಿ ಆದ್ರಿಂದಾಗಲೇನೆ ದ್ಯುನದಿ, ದೇವನದಿ ಎಂಬುದಾಗಿ ಗಂಗೆಯನ್ನು ಕರೆಯುವಂತಹದ್ದು. ಈ ಗಂಗೆಯನ್ನು, ದ್ಯುನದಿಯಾದ ಗಂಗೆಯನ್ನು, ವಿಷ್ಣು ಪದಿಯಾದ ಗಂಗೆಯನ್ನು, ವಿಷ್ಣು ಪಾದದಿಂದ ಹುಟ್ಟಿ ಬಂದಿರುವಂತಹ ಗಂಗೆಯನ್ನು ಭೂಲೋಕಕ್ಕೆ ಕರೆತರುವ ಪ್ರಯತ್ನ ಸಗರ ಮಹಾರಾಜ, ಅಂಶುಮಾನ್, ದಿಲೀಪ ಮೂರು ಜನ ಪ್ರಯತ್ನ ಮಾಡಿ ಆಗಿದೆ. ಈಗ ಭಗೀರಥ ಪ್ರಯತ್ನವನ್ನು ಮಾಡಿ ಗಂಗೆಯನ್ನು ಒಲಿಸಿಕೊಂಡ. ಆ ಗಂಗೆ ಸ್ಪಷ್ಟವಾದ ಶಬ್ದಗಳಲ್ಲಿ ಹೇಳಿದಳು, ನನ್ನನ್ನು ಧಾರಣ ಮಾಡುವ ಸಾಮರ್ಥ್ಯ ಮೂರು ಲೋಕದೊಳಗೆ ಯಾರಿಗಿಲ್ಲ, ಧಾರಣೆ ಮಾಡುವವರು ಕೇವಲ ರುದ್ರದೇವರು ಮಾತ್ರ, ರುದ್ರದೇವರನ್ನು ಕರೆಸು ಅಂತ ಹೇಳಿದಾಗ ರುದ್ರದೇವರನ್ನು ಕುರಿತು ವಿಶೇಷ ರೀತಿಯಿಂದ ತಪಸ್ಸು ಮಾಡಿದ ಭಗೀರಥ. ಭಗೀರಥ ಪ್ರಯತ್ನ ಅಂತ ಯಾಕೆ? ಸಗರ ಮಹಾರಾಜ ಪ್ರಯತ್ನವನ್ನು ಮಾಡಿದ್ದಾನೆ, ಅಂಶುಮಾನ್ ಪ್ರಯತ್ನ ಮಾಡಿದ್ದಾನೆ, ದಿಲೀಪ ಪ್ರಯತ್ನವನ್ನು ಮಾಡಿದ್ದಾನೆ. ಈ ಮೂರು ಜನರ ಪ್ರಯತ್ನಗಳು ಇರುವಾಗಲೂ ಭಗೀರಥ ಪ್ರಯತ್ನ ಯಾಕೆ ಅಂತಂದ್ರೆ, ಭಗೀ ಇವರು ಮೂರು ಜನ ಹತ್ತತ್ತು ಸಾವಿರ ವರ್ಷ ತಪಸ್ಸು ಮಾಡಿದ್ದಾರೆ. ಭಗೀರಥ ಮಹಾರಾಜ ಹತ್ತು ಸಾವಿರ ವರ್ಷ ತಪಸ್ಸು ಮಾಡಿದ, ಭಾಗೀರಥಿಯನ್ನು ಒಲಿಸಿಕೊಂಡ. ಅಲ್ಲೇ ಅಷ್ಟೇ ಅಲ್ಲದೇನೆ ರುದ್ರದೇವರನ್ನು ಕುರಿತು ತಪಸ್ಸು ಮಾಡಿ ರುದ್ರದೇವರು ಪ್ರತ್ಯಕ್ಷರಾದರು. ಏನ್ ಬೇಕು ಅಂತ ಕೇಳಿದ್ರು. ಇಲ್ಲ ಭಾಗೀರಥಿ ಈಗ ನಿಮ್ ನೀವು ನಿಮ್ಮನ್ನು ಬಿಟ್ಟರೆ ಇನ್ಯಾರೂ ಧಾರಣ ಮಾಡ್ಲಿಕ್ಕೆ ಸಮರ್ಥರಿಲ್ಲ ಅಂತೆ, ಆದ್ದರಿಂದ ನೀವು ಧಾರಣೆಯನ್ನು ಮಾಡ್ಬೇಕಂತ. ಆಯ್ತು, ನಾನು ಬರ್ತೇನೆ ಅಂತ ಹೇಳಿದ್ರು. ಹೇಳಿ ರುದ್ರದೇವರು ಒಂದು ಕಡೆಗೆ ಗಟ್ಟಿಯಾಗಿ ನಿಲ್ತಾರೆ. ನಿಂತಾಗ ಹೇಳ್ತಾರೆ ರುದ್ರದೇವರು, ಭಗೀರಥ ಗಂಗೆಯನ್ನು ಪ್ರಾರ್ಥನೆಯನ್ನು ಮಾಡು, ಗಂಗೆ ಬರ್ತಾಳೆ. ಪ್ರಯತಃ ಪ್ರಣತೋ ಭೂತ್ವಾ ಗಂಗಾಂ ಹಿ ಸಮಚಿಂತಯತ್ ತತಃ ಪುಣ್ಯಜಲಾರಮ್ಯ ರಾಜ್ಞಾ ಸಮನುಚಿಂತತಾ ಚಿಂತಿತ. ಭಗೀರಥ ಮಹಾರಾಜ ಗಟ್ಟಿಯಾಗಿ ನಮಸ್ಕಾರವನ್ನು ಮಾಡಿ, ಧ್ಯಾನವನ್ನು ಮಾಡಿ, ಪ್ರಾಣಾಯಾಮಾದಿಗಳನ್ನು ಮಾಡಿ ಗಂಗೆಯನ್ನು ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ತಾನೆ. ಗಂಗೆ ವರ ಕೊಟ್ಟಿದ್ದೀಯಾ, ನೀನು ಬರಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿದಾಗ ಗಂಗೆಗೆ ಆಗ ಸೊಕ್ಕು ಬಂತು. ನನ್ನನ್ನು ಧಾರಣೆ ಮಾಡುವ ಸಾಮರ್ಥ್ಯ ಈ ರುದ್ರದೇವರಿಗೆ ಉಂಟಾ, ಕಚ್ಚಿಕೊಂಡು ಹೋಗ್ತಾರೆ ರುದ್ರದೇವರು ಅಂತ ಹೇಳಿ ತನ್ನ ವೇಗಕ್ಕಿಂತಲೂ ಇನ್ನೂ ಹೆಚ್ಚಿನ ವೇಗದೊಳಗೆ ಬೀಳ್ತಾ ಇದ್ದಾಳೆ ಬೀಳ್ತಾ ಇದ್ದಾಳೆ. ತತಃ ಪಪಾತ ಗಗನಾದ್ ಗಂಗಾ ಹಿಮವತಃ ಸುತ.
ಆ ಹಿಮವಂತನ ಬೆಟ್ಟಲ ಬೆಟ್ಟದಲ್ಲಿ ಹಿಮವಂತರಾಜನ ಮಗಳೇ ಆಗಿದ್ದಂತಹ ಗಂಗೆ ಬೀಳ್ತಾ ಇದ್ದಾಳೆ. ಬೀಳ್ತಾ ಇದ್ದರೆ ರುದ್ರದೇವರು ಹಾಗೆ ಎಷ್ಟು ವಿಚಿತ್ರ ಅಂತಂದ್ರೆ, ತೆಳಗಿನಿಂದ ಎರಡು ಮೂರನೇ ಕಕ್ಷೆಯಲ್ಲಿ ಬರುವವಳು ಗಂಗೆ, ಮೇಲಿನಿಂದ ಮೂರ್ನಾಲ್ಕನೇ ಕಕ್ಷೆಯಲ್ಲಿ ಬರುವವರು ರುದ್ರದೇವರು. ಆ ರುದ್ರದೇವರ ಮೇಲೆ ಸ್ಪರ್ಧೆಗೊಡ್ಡಿದ್ದಾಳೆ ಗಂಗೆ. ಆ ರುದ್ರದೇವರ ಮುಂದೆ ಏನಾಗಬೇಕು ಗಂಗೆ? ಆ ರುದ್ರದೇವರ ಜಟೆಯೊಳಗೆ ಹೋಗಿ ಲೀನಳಾಗಿ ಬಿಟ್ಲು. ಸಮಕಕ್ಷೆಯಲ್ಲಿ ಬರುವ ಅಗಸ್ತ್ಯರೇ ವರುಣನನ್ನು ಪಾನ ಮಾಡಿದಾಗ, ಸಮುದ್ರವನ್ನೇ ಪಾನ ಮಾಡಿದಾಗ, ಅತ್ಯಂತ ಸಣ್ಣ ದೇವತೆಯಾದ ಗಂಗೆ ರುದ್ರದೇವರ ಮುಂದೆ ಎಲ್ಲಿ ಹೋಗ್ಬೇಕು? ಅವಳು ಅದೃಶ್ಯಳಾಗಿ ಹೋಗ್ಬಿಟ್ಲು. ಭಗೀರಥ ಕಣ್ಣು ತೆಗೆದ ನೋಡ್ತಾ ಇದ್ದಾನೆ, ಮೇಲಿನಿಂದ ಗಂಗೆ ಬರ್ತಾ ಇದ್ದಾಳೆ, ನೋಡ್ತಾ ಇದ್ದಾನೆ, ತೆಳಗೊಂದ್ ಹನಿ ನೀರು ಬರಲಿಲ್ಲ. ರುದ್ರದೇವರಿಗೆ ಕೇಳಿದ, ಸ್ವಾಮಿ ಏನಾಯ್ತು ಅಂದ. ಏನಾಯ್ತು ಏನಿಲ್ಲ, ನಾ ಕೈಲಾಸಕ್ಕೆ ಹೊರಟೆ ಅಂದ್ರು. ಯಾಕೆ ಅಂತಂದ್ರೆ ನನ್ನ ಮೇಲೆ ಸೊಕ್ಕು ಮಾಡಿದ್ದಾಳೆ ಅವಳು, ಆದ್ರಿಂದ ನಾನು ಎಲ್ಲ ತಲೆಯಲ್ಲಿ ಹಾಕಿಕೊಂಡಿದ್ದೇನೆ, ಹೊರಟು ಬಿಟ್ಟೆ ನಾನು ಅಂತ ಹೊರಟು ಬಿಡ್ತಾರೆ. ಮತ್ತೆ ನೂರು ವರ್ಷಗಳ ಕಾಲ ಸುದೀರ್ಘವಾದ ತಪಸ್ಸು ಮಾಡ್ತಾನೆ ಭಗೀರಥ ಮಹಾರಾಜ. ರುದ್ರದೇವರನ್ನು ಮತ್ತೆ ಒಲಿಸಿಕೊಂಡಾಗ ರುದ್ರದೇವರು ಜಟೆಯೊಳಗೆ ಒಂದು ಕೂದಲವನ್ನು ಝಾಡಿಸ್ತಾರೆ. ಆಗ ಗಂಗೆ ಬರ್ತಾ ಇದ್ದಾಳೆ. ಬರ್ತಾ ಇರುವಾಗ ಹೇಳ್ತಾರೆ, ಲಲಾಟ ದೇಶೇ ಪತಿತಾಂ ಮಾಲಾಂ ಮುಕ್ತಾಮಯೀಮಿವ. ಯಾವಾಗ ಒಂದು ಕೂದಲವನ್ನು ಹೀಗೆ ಝಾಡಿಸಿದ್ರು ಆಗ ಲಲಾಟದೊಳಗೆ ಗಂಗೆ ಬಂದಳು. ಗಂಗೆ ಬಂದು ಹೇಗಿತ್ತು ಅಂತಂದ್ರೆ ಮೌಕ್ತಿಕದ ಮಣೆಗಳನ್ನು ಧಾರಣವನ್ನು ಮಾಡಿದ ರುದ್ರದೇವರ ಹಾಗೆ ಕಂಗೊಳಿಸ್ತಾ ಇದ್ದಾಳೆ ಗಂಗೆ. ಹೇಳ್ತಾ ಇದ್ದಾರೆ, ಫೇನ ಪುಂಜ ಕುಲಜಲ ಹಂಸಾನಾಮಿವ ಪಂಕ್ತಯ. ಭಾರೀ ವೈಭವದಿಂದ ಗಂಗೆ ಬರ್ತಾ ಇದ್ದಾಳೆ. ಭಗೀರಥನಿಗೆ ಹೇಳ್ದ, ನಡಿ, ಎಲ್ಲೆ ಎಲ್ಲಿ ಹೋಗಬೇಕು ಅಂತಂದರೆ ಉತ್ತರ ದಿಕ್ಕಿನಿಂದ ಪೂರ್ವ ದಿಕ್ಕಿಗೆ ಹೋಗಬೇಕು, ನಾರ್ತ್ ಈಸ್ಟ್ ವೆಸ್ಟ್ ಬೆಂಗಾಲ್ ಆ ಸೈಡ್ಗೆ ಹೋಗ್ಬೇಕಾಗಿದೆ. ಯಾಕೆ ಅಂತಂದ್ರೆ ಅಲ್ಲಿಯೇ ಆ ಹಿಂದೂ ಮಹಾಸಾಗರ ಒಣಗಿ ಹೋಗಿದೆ, ಅದನ್ನು ಪಾನವನ್ನು ಮಾಡಿದ್ದಾರೆ. ಅಲ್ಲಿ ಏನೇ ತೋಡಿಕೊಂಡು ಕೆಳಗೆ ಹೋಗಿದ್ದಾರೆ, ಅಲ್ಲಿ ಕಪಿಲ ರೂಪಿಯಾದ ಭಗವಂತನ, ಆದ್ರಿಂದ ಅಲ್ಲಿವರೆಗೆ ಕರೆದುಕೊಂಡು ಹೋಗ್ಬೇಕು. ಆಗ ಗಂಗೆ ಹೇಳ್ತಾಳೆ, ಭಗೀರಥ ಎಲ್ಲಿ ಹೋಗ್ಬೇಕು ಕರೆದುಕೊಂಡು ಹೋಗು, ನಾನು ನಿನ್ನ ಹಿಂದೆ ಬರ್ತೇನೆ ಅಂತ ಹೇಳಿದಾಗ ಭಗೀರಥ ಅತ್ಯಂತ ವೇಗದಿಂದ ಹೋಗ್ತಾ ಇದ್ದಾನೆ. ಎಷ್ಟು ವೇಗ ಅಂತಂದ್ರೆ ಇವತ್ತು ನಮಗೆ ತಿಳಿಸ್ತಾರೆ, ಗಂಗೆ ನೂರ ಐವತ್ತು ಎರಡ್ನೂರು ಎರಡ್ನೂರ ಐವತ್ತು ಕಿಲೋಮೀಟರ್ ವೇಗದೊಳಗೆ ಗಂಗೆ ಹರಿತಾಳೆ ಎಂಬುದಾಗಿ. ಏನು ಹತ್ತಾರು ಡ್ಯಾಮ್ಗಳಿವೆ, ನೂರಾರು ಕರ್ ಏನೇನೋ ಸಮಸ್ಯೆಗಳು ಇವತ್ತು ಇರುವಾಗ ಆ ಗಂಗೆ ಸ್ವಯಂ ಸ ಏನಂತಾರೆ ಹಿಮ ಹಿಮಗಟ್ಟುವುದೇ ಹಿಮಾಲಯ ಪರ್ವತದೊಳಗೆ ಕಡಿಮೆಯಾಗಿದೆ, ಗಂಗೆ ಹರಿಯುವ ಪ್ರಮಾಣ ಕಡಿಮೆ ಆಗಿದೆ. ಹಾಗಿರುವಾಗ ಎರಡ್ನೂರು ಎರಡ್ನೂರ ಐವತ್ತು ವೇಗ ಕಿಲೋಮೀಟರ್ ವೇಗದೊಳಗೆ ಗಂಗೆ ಹರಿತಾಳೆ ಅಂತಂದ್ರೆ ಹಾಗೆ ಮೂಲ ಗಂಗೆ ಎಷ್ಟು ವೇಗದಿಂದ ಹರಿತಾ ಇರ್ಬೋದು ಊಹೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಅಷ್ಟು ವೇಗದಿಂದ ಆ ಬೆಟ್ಟದ ಮೇಲೆ ಭಗೀರಥ ಹೀಗೆ ಸಾಗುತ್ತಾ ಇದ್ದಾನೆ. ಇವತ್ತಿನ ನಾವು ಗಂಗೆಯನ್ನು ನೋಡಿದಾಗ ಗೊತ್ತಾಗತ್ತೆ. ಯಾಕೆ ಅಂತಂದ್ರೆ ಅಷ್ಟೇ ವೇಗ ಕಡಿಮೆ ಆಗಲಿ, ಹೀಗೆ ನೇರ ಹರಿದ್ರೆ ಬಹಳ ವೇಗವಿರ್ತದೆ, ವೇಗ ಕಡಿಮೆ ಆಗಲಿ ಅನ್ನೋ ಕಾರಣಕ್ಕಾಗಿ ಹೀಗೆ ಹರಿತಾ ಇದ್ದಾನೆ. ಹರಿ ಭಗೀರಥ ಕುದುರೆ ತೆಗೆದುಕೊಂಡು ಓಡ್ತಾ ಇದ್ದಾನೆ, ಹಿಂದೆ ಗಂಗೆ ಬರ್ತಾ ಇದ್ದಾನೆ. ಅಂದರೆ ಆಗ ಕನಿಷ್ಠ ನಾವೊಂದು ನಾಲ್ಕುನೂರು ಐದುನೂರು ಕಿಲೋಮೀಟರ್ ವೇಗದೊಳಗೆ ಗಂಗೆ ಹರಿತಾ ಇದ್ದಾಳೆ ಅಂತ ನಾವು ಊಹೆ ಮಾಡೋಣ. ಅಂದರೆ ಅದಕ್ಕಿಂತಲೂ ಒಂದು ಹತ್ತು ಕಿಲೋಮೀಟರ್ ವೇಗದೊಳಗೆ ಭಗೀರಥನ ಕುದುರೆ ಹೋಗ್ತಾ ಇರ್ಬೇಕು. ಕುದುರೆ ಹೋಗ್ತಾ ಇರುವಾಗ ಹಿಂದೆ ನೋಡ್ತಾ ಇದ್ದಾನೆ, ಓಡ್ತಾ ಇದ್ದಾನೆ. ಒಂದ್ ಸೆಕೆಂಡ್ ಯಾಕೋ ಡೌಟ್ ಬಂತು, ತಿರುಗಿ ನೋಡ್ತಾನೆ, ಗಂಗೆಯೇ ಕಾಣಿಸ್ತಾ ಇಲ್ಲ. ಗಾಬರಿ ಆಯ್ತು, ಎಲ್ಲಿ ಹೋದಳು ಅಂತೇಳಿ. ಯಾಕೆ ಐದುನೂರು ಕಿಲೋಮೀಟರ್ ವೇಗ ಅಂದ್ರೆ ಬಹಳ ಮುಂದೆ ಹೋಗ್ಬಿಟ್ಟಿದ್ದಾನೆ. ಮತ್ತೆ ತಿರುಗಿ ಕುದುರೆ ತಾನು ಹೇಗೆ ಬಂದಿದ್ದಾನೆ ಹಾಗೆ ತಿರುಗಿ ಬರ್ತಾನೆ. ತಿರುಗಿ ಬರ್ತಾ ಕೇಳ್ತಾ ಬರ್ತಾನೆ, ಇಲ್ಲಿ ಗಂಗೆ ಬರ್ತಾ ಇದ್ಲಲ್ಲ ಏನಾಯ್ತು ಅಂತ. ಅಲ್ಲಿ ಬರ್ತಾ ಇರುವಾಗ ಜಹ್ನು ಚಕ್ರವರ್ತಿ, ಜಹ್ನು ರಾಜ, ಅವನ ಆಶ್ರಮ ತಪಸ್ವಿ, ಅಲ್ಲಿ ಬಂದಾಗ ಹೇಳ್ತಾಳೆ, ಏನಿಲ್ಲ ಇಲ್ಲ, ಗಂಗೆಯನ್ನು ಈ ಜಹ್ನು ಋಷಿ ಪುಣ್ಯಾತ್ಮ ರಾಜರ್ಷಿ ಅವ ಕುಡಿದು ಬಿಟ್ಟಿದ್ದಾನೆ. ಅವನು ಕೇಳ್ದ, ಏನ್ರಿ ಸ್ವಾಮಿ ಯಾಕೆ ಇದು, ಏನಾಯ್ತು ಅಂತ. ಏನಿಲ್ಲೇ ಇಲ್ಲ, ನೀನೇನೋ ಕುದುರೆ ತೆಗೆದುಕೊಂಡು ಸಂಕ್ಷೇಪವಾಗಿ ಹೋಗ್ತಾ ಇದೀಯಾ, ಗಂಗೆ ಬರುವ ಹಾದಿಯಲ್ಲಿ ಬರುವ ಅನೇಕ ಋಷಿಗಳು, ಮುನಿಗಳು, ನದಿಗಳು, ಜನರು ಎಲ್ಲರನ್ನು ಕೊಚ್ಚಿ ಹಾಕೊಂಡು ಹೋಗ್ತಾ ಇದ್ದಾಳೆ, ಅವಳಿಂದ ಪೀಡೆ ಅಲ್ವಾ, ಅದರಿಂದ ನಾನು ಸಿಟಿ ಬಂದು ಕುಡಿದು ಹಾಕಿಬಿಟ್ಟಿದ್ದಾನೆ. ಮತ್ತೆ ಅವರನ್ನು ಕುರಿತು ಹಾಗಾದ್ರೆ ಆ ಜನ್ನು ಗಂಗೆಯನ್ನು ಕುಡಿಯುವ ಸಾಮರ್ಥ್ಯ ಅವ್ರಿಗೆ ಉಂಟಾ ಅಂತಂದರೆ, ನೂರು ಜನ ಚಕ್ರವರ್ತಿಗಳಲ್ಲಿ ಬರುವವನು ಜಹ್ನುರಾಜ, ಅವನಿಗಿಂತಲೂ ಕೆಳಕಕ್ಷೆಯಲ್ಲಿ ಬರುವವಳು ಗಂಗೆ. ಆದ್ರಿಂದ ಸರಳವಾಗಿ ಗಂಗೆಯನ್ನು ಪಾನ ಮಾಡಿಬಿಟ್ಟಿತ್ತು. ಪುಣ್ಯಕ್ಕೆ ಅಗಸ್ತ್ಯ ಋಷಿಗಳು ಹೇಗೆ ವರುಣನನ್ನು ಸಮುದ್ರವನ್ನು ಜೀರ್ಣ ಮಾಡಿಕೊಂಡಿದ್ದರೋ ಹಾಗೆ ಜಹ್ನುರಾಜ ಇನ್ನೂ ಜೀರ್ಣ ಮಾಡಿಕೊಂಡಿರಲಿಲ್ಲ. ಅಷ್ಟರೊಳಗೆ ಭಗೀರಥ ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ತನ್ನ ಬಲಗಿವಿಯಿಂದ ಗಂಗೆಯನ್ನು ಬಿಟ್ಟು ಹಾಕ್ತಾನೆ. ಆಗ ಜಾಹ್ನವಿ ಎಂಬುದಾಗಿ ಅವಳು ಪ್ರಸಿದ್ಧಳಾಗ್ತಾಳೆ. ಭಗೀರಥನ ತಪಸ್ಸಿನಿಂದ ಬಂದದ್ದಕ್ಕಾಗಿ ಭಾಗೀರಥಿ, ಜಹ್ನುರಾಜನ ಕಿವಿಯಿಂದ ಬಂದದ್ದಕ್ಕಾಗಿ ಜಾಹ್ನವಿ ಎಂಬುದಾಗಿ ಪ್ರಸಿದ್ಧಳಾಗ್ತಾಳೆ. ಅವನು ಕರೆದುಕೊಂಡು ಹೋಗಿ ಗಂಗಾ ಸಾಗರ ಸಂಗಮ, ಆ ಸಾಗರಕ್ಕೆ ಕರೆದುಕೊಂಡು ಹೋಗ್ತಾನೆ. ಕರೆದುಕೊಂಡು ಹೋಗಿ ತೆಳಗೆ ಪಾತಾಳಕ್ಕೆ ಹೋಗ್ತಾನೆ. ಪಾತಾಳಕ್ಕೆ ಹೋಗಿ ಅವ್ರನ್ನೆಲ್ಲರನ್ನು ಉದ್ಧಾರ ಮಾಡಿದ ಮೇಲೆ ಆ ಗಂಗೆ ಅವತ್ತಿನಿಂದ ಇಂದಿನವರೆಗೂ ಹರಿಯುವುದು ನಿಲ್ಲಿಸಿಲ್ಲ. ಆದ್ದರಿಂದಾಗಿ ಸಮುದ್ರ ಅತ್ಯಂತ ವೇಗದೊಳಗೆ ತುಂಬಿಕೊಂಡಿತು ಎಂಬುದಾಗಿ ಹೇಳ್ತಾರೆ. ಕೈಲಾಸಂ ಪರ್ವತಶ್ರೇಷ್ಠಂ ಜಗಾಮ ತ್ರಿದಶೈ ಸಹ ಸಮಾಸಾದ್ಯ ಸಮುದ್ರಂಚ ಗಂಗಾಯ ಸಹಿತೋ ನೃಪಃ ಪೂರಯಾಮಾಸ ವೇಗೇನ ಸಮುದ್ರಂ ವರುಣಾಲಯಂ. ಅತ್ಯಂತ ವೇಗದಿಂದ ಸಮುದ್ರವನ್ನು ಪೂರ್ಣವನ್ನು ಮಾಡಿದ ಭಗೀರಥ ಮಹಾರಾಜ. ಏತತ್ತೇ ಸರ್ವಮಾಖ್ಯಾತಂ ಗಂಗಾ ತ್ರಿಪಥಗಾ ಯಥಾ. ಮೂರು ಕಡೆಗೆ ಹರಿಯುವಂಥವಳು ತ್ರಿಪಥಗಾಮಿನಿ.
ಗಂಗಾ ಗಂಗೇತಿ ಯೋಬ್ರೂಯಾತ್ ಯೋಜನಾನಾಂ ಶತೈರಪಿ ಮುಚ್ಯತೆ ಸರ್ವಪಾಪೇಭ್ಯೋ ವಿಷ್ಣುಲೋಕಂ ಸ ಗಚ್ಚತಿ. ಯಾರು ಯೋಜನ ನೂರು ಯೋಜನದ ದೂರದಲ್ಲಿ ಇದ್ದರೂ ಕೂಡ ಗಂಗೆ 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 ಎಂಬುದಾಗಿ ಜೋರಾಗಿ ಯಾರು ಸ್ಮರಣೆಯನ್ನು ಮಾಡ್ತಾನೆ, ಅವನು ಎಲ್ಲ ತರಹದ ಪಾಪಗಳನ್ನು ಪರಿಹಾರ ಮಾಡಿಕೊಂಡು ವಿಷ್ಣು ಲೋಕವನ್ನು ಹೊಂದ್ತಾನೆ. ಈ ನಿಟ್ಟಿನೊಳಗೆ ಭಗೀರಥ ಮಹಾರಾಜ ಎಲ್ಲ ಪಿತೃಗಳನ್ನು ಉದ್ಧಾರವನ್ನು ಮಾಡಿದ. ಆ ಕಾರಣದಿಂದಾಗಿಯೇನೆ ಯಾರೇ ಪಿತೃಗಳು ಕಾಲವಾದರೂ ಆ ಪಿತೃಗಳ ಅಸ್ಥಿಯನ್ನು ಗಂಗೆಗೆ ಕಟ್ಟು ಕಳಿಸ್ತಾರೆ, ಗಂಗೆಯಲ್ಲಿ ಹಾಕ್ತಾರೆ. ಯಾಕೆಂದರೆ ಎಷ್ಟು ವರ್ಷಗಳ ಕಾಲ ಗಂಗೆಯೊಳಗೆ ಅಸ್ಥಿಗಳು ಇರುತ್ತೋ ಅಷ್ಟು ವರ್ಷಗಳ ಕಾಲ ಪಿತೃಗಳು ಸುಖವಾಗಿ ಇರ್ತಾರೆ, ಸಮೃದ್ಧವಾಗಿ ಇರ್ತಾರೆ. ಅವರ ಆ ಪಿತೃಗಳು ಎಷ್ಟು ಸಂತುಷ್ಟರಾಗಿರ್ತಾರೆ ಅಷ್ಟು ಅನುಗ್ರಹ ನಮ್ಮ ಮೇಲೆ ಆಗ್ತಾ ಇರುತ್ತೆ. ಎಷ್ಟು ಪಿತೃಗಳ ಅನುಗ್ರಹವಾಗತ್ತೆ ಅಷ್ಟು ವೈಭವದಿಂದ ಅವರ ಜೀವನ ಮುಂದೆ ಸಾಗತ್ತೆ ಎಂಬುದಾಗಿ ನಮಗೆ ತಿಳಿಸಿಕೊಡ್ತಾರೆ. ಹೀಗೆ ಭಗೀರಥ ಮಹಾರಾಜ, ಏನ್ ಭಗೀರಥನ ದೊಡ್ಡ ಆಗಿನ ಕಾಲದವರ ದೊಡ್ಡ ಮನಸ್ಸು ಎಂಥದ್ದು ಅಂತಂದ್ರೆ ಊಹೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಇವತ್ತು ನಮಗೆ ಬೇಡವಾದವನು, ಸ್ವಲ್ಪ ಬೇಡವಾದವನು ಸತ್ತರೆ ಬೇಕಾದವರು ಸತ್ತರು ಅವರ ಧರ್ಮೋದಕಕ್ಕೆ ಹೋಗುವುದಿಲ್ಲ, ಅವರ ಉದ್ಧಾರಾದಿಗಳಿಗಾಗಿ ದಾನ ಧರ್ಮಗಳನ್ನು ಮಾಡುವುದಿಲ್ಲ. ಯಾಕೆ? ಅವರಿಗೇನ ಸ್ವಯಂ ಅಪ್ಪ ಸತ್ತಾಗೆ ಮಾಡುವುದಿಲ್ಲ. ಅಂತಹ ನೂರಾರು ಜನರನ್ನು ನಾವು ಕಾಣುತ್ತೇವೆ. ಹೀಗಿರುವಾಗ ಭಗೀರಥ ಮಹಾರಾಜನ ದೊಡ್ಡದೆಂಥದ್ದು ಅಂದ್ರೆ ಭಗೀರಥ, ಭಗೀರಥನ ಅಪ್ಪ ದಿಲೀಪ, ದಿಲೀಪನ ಅಪ್ಪ ಅಂಶುಮಾನ್, ಅಂಶುಮಾನ್ ಅಪ್ಪ ಅಸಮಂಜಸ, ಅಸಮಂಜಸನ ಅಪ್ಪ ಸಗರ. ಆ ಸಗರನ ಮೊದಲನೇ ಹೆಂಡತಿ ಮಕ್ಕಳು ಇವರೆಲ್ಲರೂ. ಇವ್ರಿಗೇನ್ ಸಂಬಂಧ? ಏನ್ ಸಂಬಂಧ? ಯಾವ ಕಾರಣಕ್ಕೂ ಸಮ ಆಗಿದ್ದರೂ ಕೂಡ, ಅಂದರೆ ನಮ್ಮ ವಂಶದೊಳಗೆ ಯಾವ ಪಿತೃಗಳು ಕೂಡ ಅನಾಥರಾಗಿ ಉಳಿಯಬಾರದು. ಅವರ ಕ್ರಿಯಾಕರ್ಮಗಳೇನಿದೆ, ಅವರ ಉದ್ಧಾರವೇನಿದೆ ಪೂರ್ಣ ಮಟ್ಟದಲ್ಲಿ ಆಗಿರ್ಬೇಕು. ಆದ್ದರಿಂದ ಇವತ್ತಿನ ಅನೇಕ ಜನರಲ್ಲಿ ನಾವು ಕಾಣುವಂತಹದ್ದು ಎರಡು ದೋಷಗಳು, ಒಂದು ಪಿತೃದೋಷ, ಇನ್ನೊಂದು ಸರ್ಪದೋಷ. ಯಾಕೆ ಅಂತಂದ್ರೆ ಚೆನ್ನಾಗಿ ಪಿತೃಗಳ ಆರಾಧನೆಯನ್ನು ಮಾಡಿಲ್ಲ, ಪಿತೃಗಳ ಉದ್ಧಾರಕ್ಕೆ ನಮ್ಮ ಹಿರಿಯರ ಕಾರಣ. ಆದ್ರಿಂದ ಯಾವುದೋ ಒಬ್ಬ ಪಿತೃವಿನ ಶಾಪವಿದ್ದರೂ ಕೂಡ, ಯಾವುದೋ ಒಬ್ಬ ಪಿತೃವಿನ ಮುನಿಸು ಇದ್ದರೂ ಕೂಡ ಕುಲ ಕುಲಕ್ಕೆ ಒಳಿತು ಆಗಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದಾಗಿ ನಿತ್ಯದೊಳಗೂ ಪಿತೃಗಳ ಆರಾಧನೆ ಆದ್ದರಿಂದಾಗಿಯೇ ಬ್ರಹ್ಮಯಜ್ಞವನ್ನು ನಮಗೆ ಹೇಳಿಕೊಟ್ಟಿದ್ದು. ದೇವತರ್ಪಣ, ಋಷಿ ತರ್ಪಣ, ಆಚಾರ್ಯ ತರ್ಪಣ, ಜೊತೆಗೆ ಪಿತೃತರ್ಪಣ ಪ್ರತಿನಿತ್ಯ ಆಗಲೇಬೇಕು. ಯಾಕೆ? ಪಿತೃಗಳು ನಮ್ಮ ಮೇಲೆ ಸಂತುಷ್ಟರು, ಏನಕ್ಕೇನಚಿತ್ ಯಾವುದೋ ಒಂದು ಕಾರಣದಿಂದಾಗಿ ಆಗಲಿ ಸಂತುಷ್ಟರಾಗಿರಬೇಕು. ಆ ಕಾರಣದಿಂದಾಗಿಯೇನೆ ಪಿತೃಗಳ ಶ್ರಾದ್ದವನ್ನು ಮನೆಯೊಳಗೆ ಪ್ರತಿನಿತ್ಯ ಕನಿಷ್ಠ ಪಕ್ಷಮಾಸದಲ್ಲಿ ಆದರೂ ಮಾಡಲಿಕ್ಕೇ ಬೇಕು, ಮಾಡಲಿಕ್ಕೆ ಬೇಕು. ಬ್ರಾಹ್ಮಣರನ್ನು ಕರೆಸುವುದು, ಹೊಟ್ಟೆ ತುಂಬ ಬ್ರಾಹ್ಮಣರಿಗೆ ಊಟಕ್ಕೆ ಹಾಕುವುದು, ಕೈ ತುಂಬ ದಕ್ಷಿಣೆಯನ್ನು ಕೊಡುವುದು, ಸಂತುಷ್ಟನಾದ ಬ್ರಾಹ್ಮಣನ ಎದುರಿಗೆ ಬ್ರಾಹ್ಮಣನ ಮುಖಾಂತರ ವೈಭವದಿಂದ ಶ್ರಾದ್ದವನ್ನು ಮಾಡಿ ದೇವತೆಗಳನ್ನು, ಪಿತೃಗಳನ್ನು, ಬ್ರಾಹ್ಮಣರನ್ನು ಸಂತೋಷಪಡಿಸುವುದೇನಿದೆ, ಇದು ಪಿತೃಗಳಿಗೆ ಪರಮ ಪ್ರೀತಿಯಾಗುವಂಥ. ನೂರಾರು ಜನರ ಬ್ರಾಹ್ಮಣರನ್ನು ಕರೆಸಿ ಊಟಕ್ಕೆ ಹಾಕಬೇಕಾದ ಅವಶ್ಯಕತೆ ಇಲ್ಲ. ಶ್ರಾದ್ದ ಅತ್ಯಂತ ಸಂಕ್ಷೇಪವಾಗಿ, ನ ಕುರ್ಯಾತ್ ಶ್ರಾದ್ದ ವಿಸ್ತಾರಂ, ಶ್ರಾದ್ದವನ್ನು ಎಂದಿಗೂ ವಿಸ್ತೃತವಾಗಿ ಮಾಡುವಂಥದ್ದಲ್ಲ. ಅಸ್ತವ್ಯಸ್ತವಾದರೆ ಅನರ್ಥವಾಗಿ ಬಿಡುತ್ತೆ. ಹತ್ತಾರು ಜನ ಬ್ರಾಹ್ಮಣರನ್ನು ಕರೆಸಿದರೆ ಒಬ್ಬ ಬ್ರಾಹ್ಮಣ ಮುನಿಸಿಕೊಂಡ್ರೆ ಶ್ರಾದ್ದಘಾತವಾಗಿ ಬಿಡುತ್ತೆ. ಆದ್ದರಿಂದ ಒಬ್ಬ ಇಬ್ಬ ಯೋಗ್ಯರಾದ ಬ್ರಾಹ್ಮಣರನ್ನು ಕರೆಸುವುದೇ, ಶ್ರಾದ್ದವನ್ನು ಅವರಿಂದ ಮಾಡಿಸುವುದೇ ವಿಧಿವಿಧ ವಿಧಿಬದ್ಧವಾಗಿ, ಹೊಟ್ಟೆ ತುಂಬ ಅವರಿಗೆ ಊಟಕ್ಕೆ ಹಾಕುವುದೇ, ಕೈ ತುಂಬ ದಕ್ಷಿಣೆ ವಸ್ತ್ರಾದಿಗಳ ದಾನವಾಗಿ ಕೊಟ್ಟು ಪಿತೃಗಳಿಗೆ ಸಮರ್ಪಣೆಯನ್ನು ಮಾಡುವುದು. ಸಂತುಷ್ಟರಾದ ಪಿತೃಗಳು ವಿಶಿಷ್ಟ ರೀತಿಯಿಂದ ಅನುಗ್ರಹವನ್ನು ಮಾಡ್ತಾರೆ, ಇದರಲ್ಲಿ ಎರಡು ಸಂಶಯವಿಲ್ಲ. ಅಂತೆಯೇ ಭಗೀರಥ ಮಹಾರಾಜನ ಪಿತೃಗಳು ಉದ್ಧಾರವಾದ್ದಕ್ಕಾಗಿ ಭಗೀರಥ ಮಹಾರಾಜನ ವಂಶ ಎಲ್ಲಿವರೆಗೆ ಬಂತು ಅಂತಂದ್ರೆ ಕಲಿಯುಗದ ಆರಂಭವಾಗುವವರೆಗೂ ಕೂಡ ಸೂರ್ಯವಂಶವಿತ್ತು ಎಂಬುದಾಗಿ ಕೇಳ್ತೇವೆ. ಎಂಥೆಂಥ ಮಹಾತ್ಮರು ಆ ವಂಶದೊಳಗೆ ಹುಟ್ಟಿ ಬಂದಿದ್ದಾರೆ. ಇಡೀ ಸಾಗರಾಂತವಾದ ಪೃಥ್ವಿಯನ್ನು ಆಳುವಂಥ ಪರಾಕ್ರಮಿಗಳು ಹುಟ್ಟಿ ಬರ್ತಾರೆ, ತಪಸ್ವಿಗಳು ಹುಟ್ಟಿ ಬಂದಿದ್ದಾರೆ, ಸಿದ್ಧ ಪುರುಷರು ಹುಟ್ಟಿ ಬಂದಿದ್ದಾರೆ, ದೊಡ್ಡ ದೊಡ್ಡ ಯೋಗ್ಯತಾ ಪುರುಷರು ಹುಟ್ಟಿ ಬಂದಿದ್ದಾರೆ, ನೂರಾರು ಯಜ್ಞ ಯಾಗಗಳನ್ನು ಮಾಡುವಂಥ ಮಹಾತ್ಮರು ಹುಟ್ಟಿ ಬರ್ತಾರೆ. ಸ್ವಯಂ ರಾಮದೇವರು ಮುಂದೆ ಅದೇ ವಂಶದೊಳಗೆ ಹುಟ್ಟಿ ಬರುವವರಾಗಿದ್ದಾರೆ. ಇವೆಲ್ಲ ಕೂಡ ನಮಗೆ ಒಂದು ದಿವ್ಯವಾದ ಆದರ್ಶವಾಗಿದೆ, ದಿವ್ಯವಾದ ಆದರ್ಶವಾಗಿದೆ. ಮಹಾಭಾರತವನ್ನು ನೋಡಿ ಇತ್ಯಾದಿಗಳನ್ನು ಕಲಿತುಕೊಂಡು ನಾವು ನಮ್ಮ ಮನೆಯೊಳಗೆ ಶ್ರಾದ್ದಾದಿ ಕರ್ಮಗಳನ್ನು ಮಾಡ್ತಾ ಇರುವಾಗ ಯೋಗ್ಯರಾದ ಸಂತಾನವಾಗತ್ತೆ, ಯೋಗ್ಯವಾದ ಸಮೃದ್ಧಿ ಹುಟ್ಟಿ ಬರ್ತದೆ, ಯೋಗ್ಯವಾದ ಸಾಧನೆ ನಮ್ಮಿಂದ ಆಗತ್ತೆ, ಇದರಲ್ಲಿ ಯಾವ ಮಾತಿಲ್ಲ ಎಂಬುದಾಗಿ ನಮಗೆ ಈ ಪ್ರಸಂಗದೊಳಗೆ ಶ್ರೀಮನ್ ಮಹಾಭಾರತ ಸ್ಪಷ್ಟವಾಗಿ ತಿಳಿಸಿಕೊಡ್ತದೆ. ಇನ್ನು ಗಂಗೆ, ಗಂಗೆ ಬಂದಳು ಯಾಕೆ? ಪಿತೃಗಳನ್ನು ಉದ್ಧಾರ ಮಾಡುವುದಕ್ಕಾಗಿ ಗಂಗೆ ಬಂದಳು. ಎಲ್ಲಿ ಎಲ್ಲಿ ಗಂಗಾ ಸನ್ನಿಧಾನವಿದೆ, ಗಂಗಾ ನದಿ ಹರಿದಿದೆ, ಅದು ಎಲ್ಲವೂ ಕೂಡ ತೀರ್ಥ ಕ್ಷೇತ್ರ. ಆ ತೀರ್ಥಕ್ಷೇತ್ರಗಳಲ್ಲೆಲ್ಲವೂ ಕೂಡ ಪಿತೃಗಳ ಉದ್ಧಾರಕ್ಕಾಗಿ ತೀರ್ಥವಿಧಿ ಮಾಡುವುದೇ. ಎಲ್ಲಿ ತಪ್ಪಿದೆ? ಬದರಿಕಾಶ್ರಮದಿಂದ ಹಿಡಿದುಕೊಂಡು ಗಂಗಾ ಸಾಗರ ಸಂಗಮದವರೆಗೆ ಗಂಗೆ ಇರುವ ಯಾವ ಸ್ಥಳದಲ್ಲೂ ಕೂಡ ಇಂಥಲ್ಲಿ ಪಿತೃಶ್ರಾದ್ದವಿಲ್ಲ, ತೀರ್ಥವಿಧಿ ಇಲ್ಲ ಎನ್ನುವುದು ಇಲ್ಲವೇ ಇಲ್ಲ. ಎಲ್ಲ ಕಡೆಗೂ ಕೂಡ ಪಿತೃಶ್ರಾದ್ದ ಉಂಟೇ ಉಂಟು. ಯಾಕೆ? ಪಿತೃಗಳ ಉದ್ಧಾರಕ್ಕಾಗಿ ಗಂಗೆ ಬಂದಿರುವಂತಹದ್ದು. ಇನ್ನೊಂದೇನು ಅಂತಂದ್ರೆ, ಯೋಸೌ ಸರ್ವಗತೋ ದೇವ ಚಿತ್ಸ್ವರೂಪಿ ನಿರಂಜನ ಸಯೇವ ದ್ರವರೂಪೇಣ ಗಂಗಾಂಭೋ ನತ್ರ ಸಂಶಯ. ಜಗತ್ತಿನಲ್ಲಿ ಸರ್ವವ್ಯಾಪಿಯಾದ, ಸರ್ವಕರ್ಮ ಕರ್ತೃವಾದ, ಸರ್ವಕರ್ಮ ಪ್ರೇರಕನಾದ, ಸರ್ವಕರ್ಮ ಫಲ ಭೋಕ್ತೃವಾದ, ಸರ್ವಕರ್ಮ ಫಲ ಭೋಜಯಿತೃವಾದ ಅನಂತ ಜೀವರಾಶಿಗಳ ಅಂತರ್ಯಾಮಿಯಾದ ಅನಂತ ಜೀವರಾಶಿಗಳಿಗೆ ಮೋಕ್ಷಾದಿ ಪುರುಷಾರ್ಥಗಳನ್ನು ಕೊಡುವ, ಜಗತ್ತಿನ ಸೃಷ್ಟ್ಯಾದಿಗಳನ್ನು ಮಾಡುವ ಯಾವ ಭಗವಂತ ಇದ್ದಾನೋ ಅದೇ ಭಗವಂತನೇ ದ್ರವ ರೂಪದಿಂದ ಗಂಗಾ ನದಿಯಲ್ಲಿ ಇದ್ದಾನೆ. ಮೂರ್ತಿ ಮತ್ತಾಗಿ ಗಂಗಾ ನದಿಯಲ್ಲಿ ಇದ್ದಾನೆ. ಅರ್ಥಾತ್ ಗಂಗಾ ನದಿ ಇದರ ಅರ್ಥ ದೇವರ ಶರೀರವದು. ಆದ್ದರಿಂದಾಗಿ ಗಂಗಾ ನದಿಗೆ ಅಷ್ಟು ವೈಭವವಿದೆ, ಅಷ್ಟು ಪ್ರಾಶಸ್ತ್ಯವಿದೆ. ಒಂದು ಬಾರಿ ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಒಂದು ವರ್ಷಗಳವರೆಗೆ ಉಪವಾಸ, ವ್ರತ, ನಿಯಮನ, ತಪಸ್ಸುಗಳನ್ನು ಮಾಡಿದ ಏನು ಫಲವಿದೆ ಆ ಫಲ ನಮಗೆ ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡುವುದರಿಂದ ಬರುತ್ತದೆ ಎಂಬುದಾಗಿ ಕೃಷ್ಣಾಮೃತ ಮಹಾರ್ಣವದಲ್ಲಿ ನಮಗೆ ಶ್ರೀಮದಾಚ ವತ್ಸರಸ್ಯದು ಜಾಹ್ನವಿ ಎಂಬುದಾಗಿ ಶ್ರೀಮದಾಚಾರ್ಯರು ಕೃಷ್ಣಾಮೃತ ಮಹಾರ್ಣವದಲ್ಲಿ ನಮಗೆ ಸ್ಪಷ್ಟವಾಗಿ ತಿಳಿಸಿಕೊಡ್ತಾರೆ. ಇದು ಗಂಗಾ ನದಿಯ ಒಂದು ಅದ್ಭುತವಾದ ಮಹಿಮೆ. ಯಾರು ಗಂಗೆ ಎಂಬುದಾಗಿ ಸ್ಮರಣೆಯನ್ನು ಮಾಡ್ತಾರೆ, ಯಾರು ಗಂಗೆಯನ್ನು ನೋಡ್ತಾರೆ, ಯಾರು ಗಂಗೆಯಲ್ಲಿ ಸ್ನಾನವನ್ನು ಮಾಡ್ತಾರೆ, ಈ ಮೂರು ಜನರ ಪಾಪಗಳನ್ನು ಪರಿಹಾರವನ್ನು ಮಾಡಿ ಹಾಕುವಂತಹ ಶ್ರೇಷ್ಠವಾಗಿರ್ತಕ್ಕಂಥ ಗಂಗಾ, ಆ ಗಂಗೆಯನ್ನು ಭೂಮಿಗೆ ತಂದು, ಆದ್ದರಿಂದಾಗೇನೆ ಗಂಗೆಗೆ ಅಷ್ಟು ಪ್ರಾಶಸ್ತ್ಯ. ಯಾಕೆ? ಗಂಗಾ ನದಿ ಹಿಂದೆ ಅಷ್ಟೆಲ್ಲ ಸುದೀರ್ಘವಾದ ತಪಸ್ಸು ಇದೆ. ದೇವರ ಕಾಲಿನಿಂದ ಹುಟ್ಟಿ ಬಂದವಳು, ದೇವ ನದಿಯಾದವಳು, ನಲವತ್ತು ಮಹಾಮಹಾರಾಜರುಗಳಿಂದ ನಲವತ್ತು ಸಾವಿರ ವರ್ಷ ತಪಸ್ಸಿಗೆ ಒಳಗಾದವಳು, ರುದ್ರದೇವರು ತಾವು ದೇವರ ನಿರ್ಮಾಲ್ಯ ಅಂತ ತಲೆ ಮೇಲೆ ಧಾರಣವನ್ನು ಮಾಡಿರುವಂತಹದ್ದು. ಅಂತಹ ಗಂಗೆ ಇವತ್ತು ಭೂಮಿಗೆ ಹರಿದು ಬಂದಿದ್ದಾಳೆ. ಇದನ್ನು ಕೇಳುವುದರಿಂದಲೇನೆ ಭಾರೀ ದೊಡ್ಡದಾಗಿರ್ತಕ್ಕ ಹೀಗೆ ಆ ಅಂತಹ ಗಂಗೆಯಿಂದ ಸಮುದ್ರವನ್ನು ಪೂರ್ಣವನ್ನು ಮಾಡಿದರು. ಏನು ಪೂರಣಾರ್ಥಂ ಸಮುದ್ರಸ್ಯ ಪೃಥಿವೀಮವತಾರಿತ, ಏನು ಸಮುದ್ರವನ್ನು ಪೂರ್ಣ ಮಾಡುವುದಕ್ಕಾಗಿಯೇನೆ ಭೂಮಿ ಮೇಲೆ ಇಳಿದು ಬಂದಳು. ಏನ್ ಹೇಳೋಣ ಅಗಸ್ತ್ಯರ ಮಹಿಮೆ! ಇಂಥ ಸಮುದ್ರವನ್ನು ಖಾಲಿ ಮಾಡಿದವರು ಅಗಸ್ತ್ಯರು. ಕಾಲಕೇಯರನ್ನು ಸಂಹಾರವನ್ನು ಮಾಡೋದಕ್ಕೆ ಕಾರಣರಾದವರು ಅಗಸ್ತ್ಯರು. ವಾತಾಪಿ ಇಲ್ವಲರನ್ನು ಸಂಹಾರವನ್ನು ಮಾಡಿದವರು ಅಗಸ್ತ್ಯರು. ಹೀಗಾಗಿ ಅಗಸ್ತ್ಯರ ಮಹಿಮೆ ತುಂಬ ಇದೆ, ನಡಿ ಇಲ್ಲಿಂದ ಮುಂದೆ ಹೊರಡೋಣ ಅಂತ ಹೇಳಿ ಲೋಮಶ ಋಷಿಗಳು ಆ ಮಹಿಮೆಯನ್ನು ತಿಳಿಸಿಕೊಡ್ತಾ ಮುಂದೆ ಹೋಗ್ತಾ ಇದ್ದಾರೆ. ಹೋಗ್ತಾ ಇರುವಾಗ ತತಃ ಪ್ರಯಾತಃ ಕೌಂತೇಯ ಕ್ರಮೇಣ ಭರತರ್ಷಭ ನಂದಾಂ ಅಪರನಂದಾಂಚ ನದ್ಯೋ ಪಾಪಭಯಾಪಹೇ. ಮುಂದೆ ನಂದ ಮತ್ತು ಅಪರನಂದ ಎನ್ನುವಂಥ ಎರಡು ನದಿಗಳನ್ನು ನೋಡ್ತಾರೆ, ಪಾಪ ಭಯಗಳನ್ನು ಪರಿಹಾರವನ್ನು ಮಾಡುವಂತಹದ್ದು. ಪರ್ವತಂಸ ಸಮಾಸಾಧ್ಯ ಹೇಮಕೂಟಮನಾಮಯಂ. ಪಾಪವೇ ಇಲ್ಲದೆ ಇರುವಂತಹ ಪರ್ವತ ಅಂತಂದ್ರೆ ಹೇಮಕೂಟ ಪರ್ವತ. ಆ ಹೇಮಕೂಟ ಪರ್ವತಕ್ಕೆ ಹೋಗಿದ್ದಾರೆ ಅಂತಂದ್ರೆ ಅವ್ರು ಪಾಪಗಳನ್ನು ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ, ಅಷ್ಟು ಶುದ್ಧವಾಗಿರ್ತಕ್ಕಂಥ ಹೇಮಕೂಟ ಪರ್ವತ. ಆ ಹೇಮಕೂಟ ಪರ್ವತದಲ್ಲಿ ನಂದ ಪರಮನಂದ ಎನ್ನುವಂಥ ಎರಡು ನದಿ ಹರಿತಾ ಇದೆ. ಭಾರಿ ದಿವ್ಯವಾಗಿರ್ತಕ್ಕಂಥ ನದಿ. ವಾಯುರ್ನಿತ್ಯಂ ಭವೋ ಯತ್ರ ನಿತ್ಯಂ ದೇವಶ್ಚ ವರ್ಷತಿ ಸ್ವಾಧ್ಯಾಯಾಧ್ಯಾಯ ಘೋಷಶ್ಚ ತಥಾ ಶ್ರೂಯತೆ ಚ ನ ದೃಶ್ಯತೆ. ನಿತ್ಯದೊಳಗೂ ಗಾಳಿ ಹರಿಬೇಕು, ಗಾಳಿ ಬೀಸ್ತಾನೆ ಇರಬೇಕು. ದೇವ ಮಳೆ ಸುರಿಸ್ತಾ ಇರಬೇಕು, ಸ್ವಾಧ್ಯಾಯ ಅಧ್ಯಾಯಗಳ ಘೋಷ ಕಿವಿ ಕೇಳಿಸ್ತಾ ಇರಬೇಕು. ನ ದೃಶ್ಯತೆ, ಆದ್ರೆ ಯಾರೂ ಕಾಣಿಸ್ತಾ ಇಲ್ಲ. ನಾಶಕ್ನುವಂಸ್ತಮಾರೋಢಂ ವಿಷಣ್ಣ ಮನಸೋ ಜನಾಃ, ಯಾರಲ್ಲಿ ಪಾಪ ಮನಸ್ಸಿನಲ್ಲಿ ತುಂಬಿಕೊಂಡಿದೆ ಅವರು ಹೇಮಕೂಟ ಪರ್ವತವನ್ನು ಏರ್ಲಿಕ್ಕೆ ಸಾಧ್ಯವಿಲ್ಲ ಅಂತ ದಿವ್ಯವಾಗಿರ್ತಕ್ಕಂಥ ಹೇಮಕೂಟ ಪರ್ವತ. ಅಂತೆಯೇ ಪಾಪಿಷ್ಠರಾಗಿರ್ತಕ್ಕಂಥ ನಮಗೆ ಪರ್ವತಗಳು, ಈ ಎಲ್ಲ ಪರ್ವತಗಳು ಎಲ್ಲಿವೆ ಅನ್ನೋದು ಗೊತ್ತಾಗೋದಿಲ್ಲ. ಇವತ್ತು ನಮ್ಮ ಪಾಲಿಗೆ ಇರೋ ಶ್ರೇಷ್ಠವಾದ ಪರ್ವತ ಅಂತಂದ್ರೆ ಅನೇಕ ಪರ್ವತಗಳಿವೆ, ಪಾಪ ಪರಿಹಾರ ಮಾಡುವಂಥ ಪರ್ವತ, ಅದರಲ್ಲಿ ಬದರಿಕಾಶ್ರಮದ ಒಂದು ಪರ್ವತ. ಅದು ಇನ್ನು ಕೆಲವು ದಿನಕ್ಕೆ ಮುಚ್ಚಿ ಹೋದ್ರೆ ನಮ್ಮ ಪಾಲಿಗೆ ಗೊತ್ತಿಲ್ಲ ಅಂತ ದಿವ್ಯ ಅಂತ ಪರ್ವತಗಳು. ಯಾಕೆ ಅಂತಂದ್ರೆ ನಾವು ಅಷ್ಟು ಪಾ ನಮ್ಮ ಪಾಪಗಳು ಹೆಚ್ಚಾದಷ್ಟು ಆ ಪರ್ವತಗಳು ನಮ್ಮ ಕಣ್ಣಿಗೆ ಕಾಣಿಸದಂತೆ ಆಗತ್ತೆ ಇತ್ಯಾದಿಯಾಗಿ ನಮಗೆ ತಿಳಿಸಿಕೊಡ್ತಾರೆ. ಆ ಪರ್ವತದಲ್ಲಿ ವೃಷಭೋ ನಾಮ ತಾಪಸ, ಒಬ್ಬ ತಪಸ್ವಿ, ವೃಷಭ ಎನ್ನುವಂಥ ತಪಸ್ವಿ, ಅನೇಕ ಶತವರ್ಷದ ಇವು ಅನೇಕ ನೂರು ವರ್ಷಗಳಂದ್ರೆ ಸಾವಿರಾರು ವರ್ಷ ತಪಸ್ಸು ಮಾಡಿದಂಥ ಪುಣ್ಯಾತ್ಮ. ಆದರೆ ಅವನಲ್ಲಿ ಒಂದು ಮೈನಸ್ ಏನು ಅಂತಂದ್ರೆ ಭಾರಿ ಸಿಟ್ಟು. ತಾನು ತಪಸ್ಸಿಗೆ ಕುಳಿತುಕೊಂಡಾಗ ಯಾರೂ ಮಾತಾಡಬಾರ್ದು. ಯಾರೋ ಮಾತಾಡ್ತಾ ಇರ್ತಾರೆ, ಮಾತಾಡ್ತಾ ಇರುವಾಗ ಗಾಳಿಗೆ ಆಜ್ಞೆಯನ್ನು ಮಾಡ್ತಾನೆ, ಹೋ ಗಾಳಿ, ಇಲ್ಲಿ ಯಾರೇ ಮಾತನಾಡಿದ್ರು ಮಾತಾಡಬೇಡ ಅಂತ ಹೇಳಿ ಗಟ್ಟಿಯಾಗಿ ನಿಲ್ಲಿಸಿ ಅವನನ್ನು ಹೊತ್ಕೊಂಡು ಹೋಗ್ಬಿಡು, ಇಲ್ಲಿ ಪರ ಏನಂತಾರೆ ತಪಸ್ಸಿಗೆ ವಿಘ್ನವನ್ನು ಕೊಡುವಂತಹದ್ದಿಲ್ಲ ಎಂಬುದಾಗಿ ಆಜ್ಞೆಯನ್ನು ಮಾಡಿಟ್ಟಿರ್ತಾನೆ. ಅಂತಹ ಪುಣ್ಯಾತ್ಮ. ಆ ಪುಣ್ಯಾತ್ಮನ ಮಹಿಮೆಯನ್ನು ಹೇಳ್ತಾರೆ. ಎಂಥ ಅದ್ಭುತವಾದ ಕೃತಾನಿ ಕಾನಿಚಿತ್ ಕ್ರೋಧ, ತನ್ನ ಸಿಟ್ಟಿನಿಂದ ಅನೇಕ ಕರ್ಮಗಳನ್ನು ಅಲ್ಲಿ ವಿಚಿತ್ರವಾದ ಕರ್ಮಗಳನ್ನು ತಾನು ಮಾಡಿರ್ತಾನೆ. ಅಷ್ಟೇ ಅಲ್ಲದೇನೆ ಅನೇಕ ನಿಷೇಧಗಳನ್ನು ಮಾಡಿರ್ತಾನೆ. ಅಂತ ದಿವ್ಯವಾಗಿರ್ತಕ್ಕಂಥ ಋಷಿ ಯಾರು ಅಂತಂದ್ರೆ ಋಷಭ ಎನ್ನುವಂತಹ ಅದ್ಭುತವಾದಂತಹ ಋಷಿ. ಅಲ್ಲಿಂದ ಮುಂದೆ ಏನಂತಾರೆ, ನಂದ ಎನ್ನುವಂಥ ನದಿ. ಆ ನದಿಗೆ ಹೋಗ್ತಾ ಇರುವಾಗ ಹೇಳ್ತಾರೆ, ಈ ಧರ್ಮರಾಜ, ಗಂಗಾನ ನಂದಾ ನದಿ ಕಾಣಿಸ್ತಾ ಇದೆ, ನಮಸ್ಕಾರವನ್ನು ಮಾಡು, ಮುಳುಗು ಹಾಕು. ಏನ್ ನಂದಾ ನದಿ ಮಹಿಮಾ ಹೇಳ್ತೀನಿ ಕೇಳಿಲ್ಲಿ. ಒಮ್ಮೆ ಇಲ್ಲಿ ದೇವತೆಗಳು ನಂದಾ ನದಿಗೆ ಸ್ನಾನ ಮಾಡೋದಕ್ಕಾಗಿ ಬಂದ್ರೆ ನಂದಾ ನದಿ ಕಾಣಿಸ್ಲೇ ಇಲ್ಲ. ಯಾಕೆ ಕಾಣಿಸ್ಲಿಲ್ಲ ಅಂತಂದ್ರೆ, ನಾ ತಪ್ತ ತಪಸಾ ಶಕ್ಯೋ ದ್ರಷ್ಟುಮೇಶ ಮಹಾಗಿರಿಹಿ. ಈ ಹಿಮ ಏನಂತಾರೆ, ಈ ಹೇಮಕೂಟ ಪರ್ವತವಾಗಲಿ ನಂದಾ ನದಿಯಾಗಲಿ ತಪಸ್ಸು ಇಲ್ಲದೆ ಇರುವವರ ಕಣ್ಣಿಗೆ ಕಾಣಿಸುವುದೇ ಇಲ್ಲ. ನಾನು ಹೇಳಿದ್ನಲ್ಲ, ಮುಂದೆ ನಮ್ಮ ತಪಸ್ಸು ಕ್ಷೀಣಿಸ್ತು ಅಂತಾದರೆ ಬದರಿಕಾಶ್ರಮವು ನಮ್ಮ ಕಣ್ಣಿಗೆ ಕಾಣಿಸುವುದಿಲ್ಲ, ಆ ಬೆಟ್ಟ ನಿಶ್ಚಿತವಿದೆ. ಯಾಕೆ ಅಂತಹ ನೂರಾರು ಬೆಟ್ಟಗಳು ನಮ್ಮ ಕಣ್ಣಿಗೆ ಕಾಣಿಸ್ತಿಲ್ಲ? ಯಾಕೆ ನಮ್ಮಲ್ಲಿ ಪಾಪಗಳು ತುಂಬಿದೆ. ಬದರಿಕಾಶ್ರಮ ನಮ್ಮ ಕಣ್ಣಿಗೆ ಕಾಣಿಸುವಷ್ಟು ತಪಸ್ಸು ನಮ್ಮಲ್ಲಿ ಇದೆ. ಆದ್ರಿಂದ ಇವತ್ತು ನಮ್ಮ ಈ ಜನ್ಮದಲ್ಲಿ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ. ಮುಂದೆ ಜನ್ಮಾಂತರದೊಳಗೆ ನಾವು ಹುಟ್ಟಿ ಬಂದಾಗ ಆ ಬೆಟ್ಟ ನಮ್ಮ ಕಣ್ಣಿಗೆ ಕಾಣಿಸ್ತದೋ ಇಲ್ಲೋ ಗೊತ್ತಿಲ್ಲ. ಜನ್ಮಾಂತರದೊಳಗೂ ಗಂಗಾ ನದಿ ಮೊದಲಾದ ನದಿಗಳಲ್ಲಿ, ಈ ತೀರ್ಥಗಳಲ್ಲಿ ಸ್ನಾನಾದಿಗಳನ್ನು ಮಾಡಬೇಕು ಎನ್ನುವುದು ಇತ್ತು ಅಂತಾಗಿದ್ದರೆ ಈ ಜನ್ಮದಲ್ಲಿ ನಾವು ತಪಸ್ಸು ಮಾಡೋದು ಇದು ಅತ್ಯಂತ ಅನಿವಾರ್ಯ. ಅಂತೆಯೇ ಇವತ್ತು ಲಕ್ಷಾವಧಿ ಜನರಿಗೆ, ಕೋಟಿ ಕೋಟಿ ಜನರಿಗೆ ಗಂಗಾ ನದಿ ಭಾರತದಲ್ಲಿದ್ದರೂ ಕಾಣಿಸಿಲ್ಲ. ಗಂಗಾ ನದಿಯನ್ನು ನೋಡದಿರುವವರು ತುಂಬ ಜನ ಇದ್ದಾರೆ.
ಬದರಿ ಮುಂತಾದ ಬೆಟ್ಟಗಳನ್ನು ನೋಡದೇ ಇರುವವರು ಸಾವಿರಾರು ಜನರಿದ್ದಾರೆ, ಲಕ್ಷಾವಧಿ ಜನರಿದ್ದಾರೆ, ಕೋಟಿ ಕೋಟಿ ಜನರಿದ್ದಾರೆ. ಯಾಕೆ? ನಾ ತಪ್ತ ತಪಸ ಶಕ್ಯೋ ದ್ರಷ್ಟುಮೇಶ ಮಹಾಗಿರಿ. ಈ ಯಾವ ಬೆಟ್ಟಗಳೂ ಕೂಡ ತಪಸ್ಸು ಇಲ್ಲದೆ ಇದ್ದರೆ ನಮ್ಮ ಕಣ್ಣಿಗೆ ಕಾಣಿಸುವುದಿಲ್ಲ. ಆರೋಢುಂ ವಾಪಿ ಕೌಂತೇಯ ತಸ್ಮಾನ್ ನಿಯತವಾಗ್ ಭವೇತ್. ಇನ್ನು ಹತ್ತಲಿಕ್ಕಾದ್ರೆ ಎಲ್ಲಿಂದ ಸಾಧ್ಯವಿದೆ? ಆದ್ದರಿಂದಾಗಿ ನಿಯತವಾಗ್, ಬಹಳ ಮಾತಾಡ್ಲಿಕ್ಕೆ ಹೋಗ್ಬೇಡ, ನಾನೇನು ಮಹಿಮಾ ಹೇಳ್ತೇನೆ ಅದನ್ನು ಕೇಳ್ತಾ ಹೋಗು ಎಂಬುದಾಗಿ ಹೇಳ್ತಾರೆ. ಅಂತಹ ದಿವ್ಯವಾಗಿರ್ತಕ್ಕಂಥ ನಂದ ಉಪನಂದ ಎನ್ನುವಂಥ ನದಿ, ಆ ನದಿಗಳಿರೋದು ಹೇಮಕೂಟ ಪರ್ವತದಲ್ಲಿ. ತತಸ್ತತ್ರ ಸಮಾಪ್ಲತ್ಯ ಗಾತ್ರಾಣಿ ಸಗಣೋ ನೃಪಃ. ಅಲ್ಲಿ ಹೋಗಿ ನಮಸ್ಕಾರಾದಿಗಳನ್ನು ಮಾಡಿ, ಸ್ನಾನಾದಿಗಳನ್ನು ಮಾಡಿ, ಪಿತೃಗಳಿಗೆ ಶ್ರಾದ್ದಾದಿಗಳನ್ನು ಮಾಡ್ತಾರೆ. ಮಾಡಿ ಮುಂದೆ ಜಗಾಮ ಕೌಶಿಕೀಂ ಪುಣ್ಯಾಂ ರಮ್ಯಾಂ ಶೀತ ಜಲಾಂ ಶುಭಾಂ, ಕೌಶಿಕೀ ನದಿಗೆ ಹೋಗ್ತಾರೆ. ಕೌಶಿಕಿ ನದಿ ಅಂದ್ರೆ ಯಾವುದು ಅಂತಂದ್ರೆ ರಾಮಾಯಣದಲ್ಲಿ ವಿಸ್ತಾರವಾದ ಕಥೆ ಬರ್ತದೆ. ವಿಶ್ವಾಮಿತ್ರರ ಅಕ್ಕ, ಅವಳು ತಾನು ದೇಹವನ್ನು ಬಿಟ್ಟು ನದಿಯಾಗಿ ಹರಿತಾಳೆ ಎಂಬುದಾಗಿ ನಾವು ಕೇಳ್ತೇವೆ. ಅಂತಹ ಕೌಶಿಕಿ ನದಿ ಹೋದಾಗ ಏಷಾ ದೇವನದಿ ಪುಣ್ಯ ಕೌಶಿಕಿ ಭರತರ್ಷಭ ವಿಶ್ವಾಮಿತ್ರಾಶ್ರಮೋ ರಮ್ಯ ಏಷ ಚಾತ್ರ ಪ್ರಕಾಶತೆ. ಈ ಕೌಶಿಕಿ ನದಿ ಹತ್ರದಲ್ಲೇನೆ ವಿಶ್ವಾಮಿತ್ರರ ಆಶ್ರಮವಿದೆ, ಪರಮ ದಿವ್ಯವಾದ ಮಂಗಲಮಯವಾಗಿರ್ತಕ್ಕಂಥ ಆಶ್ರಮ. ಇಲ್ಲಿಯೇನೆ ಋಷ್ಯಶೃಂಗ ಸುತೋ ಯಸ್ಯ ತಪಸ್ವಿ ಸಂಯತೇಂದ್ರಿಯ, ಇಲ್ಲೇನೆ ಋಷ್ಯಶೃಂಗರ ಆಶ್ರಮವಿದೆ ಅಂತ ಇಷ್ಟು ಹೇಳಿದಾಗ ಧರ್ಮರಾಜ ಹಿಗ್ಗಿ ಬಿಟ್ಟು ಕೇಳ್ತಾರೆ, ಹಾಗಾದರೆ ಋಷ್ಯಶೃಂಗರ ಮಹಿಮೆ ಏನಿದೆ ಎನ್ನುವುದನ್ನು ಸವಿಸ್ತೃತವಾಗಿ ನಮಗೆ ತಿಳಿಸಬೇಕು ಅಂತ ಹೇಳಿದಾಗ ಋಷ್ಯಶೃಂಗರ ಮಹಿಮೆಯನ್ನು ಹೇಳಲಿಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಅದೇನಿದೆ ಎಲ್ಲವನ್ನು ಕೂಡ ಬಹಳ ವಿಸ್ತೃತವಾದ್ದು, ರಮ್ಯವಾದ್ದು, ಪರಮ ಮಂಗಳಮಯವಾಗಿರ್ತಕ್ಕಂಥದ್ದು, ಪಾಪ ಪರಿಹಾರ ಮಾಡುವಂಥ ದಿವ್ಯವಾದ ಮಹಿಮೆ. ಆ ಮಹಿಮೆಯನ್ನು ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ಸಹೃತ. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣ.